ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ಮಧುರ ನಾಮದಲ್ಲಿ ತಿರುಗೊಂದಾವರ್ತಿ ನಿಮ್ಮನ್ನ ಈ ಚಾನೆಲ್ಗೆ ಸ್ವಾಗತ ಮಾಡ್ತೇನೆ. ಈ ಒಂದು ಹೊಸ ವಿಡಿಯೋದಲ್ಲಿ ವಾಕ್ಯವನ್ನ ಕೇಳೋದಕ್ಕೆ ಬಂದಿರುವಂತ ನಿಮ್ಮೆಲ್ಲರಿಗೆ ಸ್ವಾಗತ. ಪ್ರಿಯರೇ, ಈ ದಿನವನ್ನು ಕೂಡ ನಾವು ದೇವರ ವಾಕ್ಯವನ್ನ ಧ್ಯಾನಿಸಿ ಪ್ರಾರ್ಥನೆ ಮೂಲಕ ನಾವು ಪ್ರಾರಂಭಿಸುವಾಗ ದೇವರು ಖಂಡಿತವಾಗಿ ಇಡೀ ದಿನವೆಲ್ಲ ನಮ್ಮ ಜೊತೆಗಿದ್ದು ನಮ್ಮನ್ನ ನಡೆಸುವನಾಗಿದ್ದಾನೆ. ನಂಬುವವರು ಆಮೇನ್ ಹೇಳ್ತೀರಾ? ಹಲ್ಲೆಲೂಯಾ. ಸೊ ಪ್ರಿಯರೇ, ಒಂದು ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ನಿಮ್ಮ ಹತ್ರ ಸತ್ಯವೇದ ತೆಗೆದುಕೊಳ್ಳ್ರೆ. ಎರಡನೇ ಕೊರಿಂಥ ಒಂಬತ್ತನೇ ಅಧ್ಯಾಯ ಎಂಟನೇ ವಚನ, ಸೆಕೆಂಡ್ ಕೊರಿಂಥಿಯನ್ಸ್ ನೈನ್ ಏಟ್. ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆಯುಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು. ಅಲ್ಲೆಲೂಯಾ. ಆ ಒಂಬತ್ತನೇ ವಚನ ಕೂಡ ಒಂದ್ಸರಿ ಓದೋಣ. ಉಪಕಾರಿಯ ವಿಷಯದಲ್ಲಿ ಅವನು ಬಡವರಿಗೆ ಧಾರಾಳವಾಗಿ ಕೊಟ್ಟನು, ಅವನ ನೀತಿಯ ಫಲವು ಸದಾಕಾಲವೂ ಇರುವುದು ಎಂದು ಶಾಸ್ತ್ರದಲ್ಲಿ ಬರೆದದೆ ಅಲ್ಲ. ಹೌದು ಪ್ರಿಯರೇ, ದೇವರು ನಮ್ಮನ್ನು ಬಯಸ್ತಾನೆ. ನಾವು ಸಕಲ ಸಕಲ ವಿಧವಾದ ದಾನಗಳನ್ನು ದೇವರು ನಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಆತನ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆಯುಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು. ಅಲ್ಲೆಲೂಯಾ. ನಮ್ಮ ದೇವರು ಬಹಳ ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಆಕಾಶದಲ್ಲಿ ಭೂಮಿಯಲ್ಲಿ ಸಕಲ ಅಧಿಕಾರ ಆತನದಾಗಿದೆ. ಒಂದು ವಾಕ್ಯದಲ್ಲಿ ನಾವು ನೋಡ್ತೇವೆ, ಮತ್ತಾಯ ಇಪ್ಪತ್ತೆಂಟರಲ್ಲಿ, ಆಕಾಶದಲ್ಲಿ ಭೂಮಿಯಲ್ಲಿ ಎಲ್ಲ ಸಕಲ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಹೌದು ಪ್ರಿಯರೇ, ಆದ್ದರಿಂದ ನಾವು ನಾವು ಆತನು ತನ್ನ ಮಕ್ಕಳಿಗಾಗಿ ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ನಾವು ಕ್ರಿಸ್ತನಲ್ಲಿ ಎಲ್ಲವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ. ಆತ ನಮಗೋಸ್ಕರ ಏನೆಲ್ಲ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಯಾಕಂದ್ರೆ ಎಲ್ಲ ಅಧಿಕಾರ ಆತನಿಗಿದೆ. ನಾವು ಆತನ ಮಕ್ಕಳಂದ್ರೆ ನಾವು ನಿಜವಾಗಲೂ ಧನ್ಯರು. ಮೊದಲದಾಗಿ ಆತನ ಕೃಪೆಯನ್ನು ಅನುಗ್ರಹಿಸುವ ಅನುಗ್ರಹಿಸುವಂತ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಆತನು ನಮಗೆ ತನ್ನ ಕೃಪೆಯನ್ನು ಅನುಗ್ರಹಿಸುವವನಾಗಿದ್ದಾನೆ. ಅನುದಿನವೂ ಆತನ ಕೃಪೆಯಲ್ಲಿ ನಾವು ಹೆಚ್ಚುವಂತೆ ಆತನಿಗೆ ನಾವು ಸಮೀಪವಾಗಿ ಜೀವಿಸಬೇಕು. ಆತನೊಟ್ಟಿಗೆ ನಮ್ಮ ಸಂಬಂಧ, ಪ್ರಾರ್ಥನೆ, ವಾಕ್ಯ, ನಮ್ಮ ವೈಯಕ್ತಿಕ ಜೀವನದಲ್ಲಿ ಆತನೊಟ್ಟಿಗೆ ನಮ್ಮ ಸಂಬಂಧ ಬಹಳ ಆಳವಾಗಿರಬೇಕು ಪ್ರಿಯರೇ. ಅಪೊಸ್ತಲ ಪೌಲ ಹೇಳ್ತಾನೆ, ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನು ಅನುಗ್ರಹಿಸುವುದಕ್ಕೆ ಶಕ್ತನಾಗಿದ್ದಾನೆ. He is ready to give everything, whatever we need, he is ready to give us. So we should have a right fellowship with God. We should have an intimate relationship with God. ಎರಡನೇದಾಗಿ ಆತನು ನಮ್ಮನ್ನು ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ.
ಶದ್ರಕ್ ಮೇಷಕ್ ಅಬೇದ್ನೆಗೋ ಎಂಬವರನ್ನ ಅವರ ಸಾಕ್ಷಿ ನಾವು ಕೇಳಿದೇವಲ್ಲ, ದಗದಗನೆ ಉರಿಯುವ ಆವಿಗೆಯೊಳಗಿಂದ ದೇವರು ಅವ್ರನ್ನ ಬಿಡಿಸಿದ. ಇವತ್ತು ನಮ್ಮನ್ನು ಬಿಡಿಸ್ಲಿಕ್ಕೆ ಶಕ್ತನಾಗಿದ್ದಾನೆ. ಅವ್ರು ಹೇಳ್ತಾರೆ, ಹೇಗೋ ನಿನ್ನ ಕೈಯಿಂದ ನಮ್ಮನ್ನು ತಪ್ಪಿಸ್ತಾನೆ ದೇವರು, ದಾನಿಯೇಲ ಮೂರು ಹದಿನೇಳರಲ್ಲಿ. ಇನ್ನೊಂದು ಕಡೆ ನಾವು ನೋಡ್ತೇವೆ ದಾನಿಯೇಲನ ಸಾಕ್ಷಿ, ಸಿಂಹದ ಗವಿ, ಬಹಳ ಹಸಿದಿರುವಂತಹ ಸಿಂಹದ ಬಾಯಿಯಿಂದ ದಾನಿಯೇಲನನ್ನ ದೇವರು ರಕ್ಷಣೆ ಮಾಡ್ತಾರೆ. ಯಾವ ಹಾನಿ ಆತನಿಗೆ ಆಗಲಿಲ್ಲ. ದೇವ ಮಕ್ಕಳೇ, ನಮಗೆ ವಿರೋಧವಾಗಿ ಹೇಳುವಂಥ ವೈರಿಗಳು ಎಷ್ಟೇ ಪ್ರಭಾವ ಪ್ರಭಾವಶಾಲಿಗಳಾಗಿದ್ದರೂ ನಮಗೆ ಕಳವಳ ಪಡಬೇಕಾದಂಥ ಅವಶ್ಯಕತೆ ಇಲ್ಲ, ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ, ಅವರಿಂದ ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರಿಂದ ಬಿಡಿಸಲಿಕ್ಕೆ ನಮ್ಮ ದೇವರು ಶಕ್ತನಾಗಿದ್ದಾನೆ. Whatever problem you are facing, whoever opposing you, do not worry, because God is able to save them from all the problem and to save them from all your enemies. ದೇವರು ನಿಮ್ಮ ವಿರೋಧಿಗಳಿಂದ ನಿಮ್ಮನ್ನು ಬಿಡಿಸಿ ರಕ್ಷಿಸಲಿಕ್ಕೆ ಶಕ್ತನಾಗಿದ್ದಾನೆ. ಮೂರನೇದಾಗಿ, ನಮ್ಮ ಕರ್ತನಾದ ದೇವರು ವಾಗ್ದಾನಗಳನ್ನು ನೆರವೇರಿಸುವಂಥ ದೇವರಾಗಿದ್ದಾನೆ. ವಾಗ್ದಾನ ನೆರವೇರಿಸಲಿಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯ್ಯ. ಆತನು ಏನು ವಾಗ್ದಾನ ಕೊಟ್ಟಿದ್ ಕೊಟ್ ಕೊಟ್ಟಿರ್ತಾರೋ ಅದನ್ನು ನೆರವೇರಿಸ್ತಾರೆ. ನಾವು ನೋಡ್ತೇವೆ, ಅಬ್ರಹಾಮನಿಗೆ ದೇವರು ವಾಗ್ದಾನ ಕೊಟ್ಟ. ಮುಪ್ಪಿನ ಕಾಲದಲ್ಲಿ ಆ ಮುಪ್ಪಿನ ಕಾಲದಲ್ಲಿ ಕೂಡ ಆತನು ನಂಬಿದ ದೇವರ ವಾಗ್ದಾನವನ್ನು, ದೇವರ ವಾಗ್ದಾನವನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡಿದ. ಹಲ್ಲೆಲೂಯ್ಯ. ದೇವರು ವಾಗ್ದಾನ ಮಾಡಿದಾನಂದ್ರೆ ನೆರವೇರಿಸ್ತಾರೆ ಅನ್ನೋಂಥ ನಂಬಿಕೆ ಇಟ್ಟ. ರೋಮಾಪುರ ನಾಲ್ಕು ಇಪ್ಪತ್ತೊಂದರಲ್ಲಿ ನಾವು ನೋಡ್ತೇವೆ. ಹಲ್ಲೆಲೂಯ್ಯ. ದೇವರು ನೆರವೇರಿಸಿದ. ಮುಪ್ಪಿನ ಕಾಲದಲ್ಲಿ ಆತನಿಗೆ ಮಕ್ ಮಕ್ಕಳನ್ನು ಕೊಟ್ಟ. ವಾಗ್ದಾನ ಮಾಡಿದ ಆತನು ನೆರವೇರಿಸುವವನಾಗಿದ್ದಾನೆ. ಪ್ರಿಯರೇ, ಆತ ನಿಮಗೋಸ್ಕರ ಏನಾದರೂ ವಾಗ್ದಾನ ಮಾಡಿದಾನಂದ್ರೆ ಅದನ್ನು ಹಿಡ್ಕೊಳ್ರಿ ಗಟ್ಟಿ. ಅದನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡುವಾಗೆಲ್ಲ ವಾಗ್ದಾನವನ್ನು ದೇವರಿಗೆ ಹೇಳ್ರಿ. ಅದಕ್ಕೂ ಆ ವಾಗ್ದಾನ ಹಿಡ್ಕೊಂಡು ದೇವರಿಗೆ ಪ್ರಾರ್ಥನೆ ಮಾಡ್ರಿ. ಪ್ರತಿಯೊಂದು ವಾಗ್ದಾನಗಳನ್ನು ನೆರವೇರಿಸಲಿಕ್ಕೆ ಶಕ್ತನಾದ ದೇವರು ನಿಮಗೆ ಕೊಟ್ಟ ವಾಗ್ದಾನವನ್ನು ಖಂಡಿತವಾಗಿ ನೆರವೇರಿಸ್ತಾರೆ. ನಾಲ್ಕನೇದಾಗಿ, ಆತನು ನಮ್ಮಲ್ಲಿ ಕಾರ್ಯ ಸಾಧುವ ಶಕ್ ಕಾರ್ಯ ಸಾಧಿಸುವ ಶಕ್ತಿ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಎಫೆಸದವರಿಗೆ ಮೂರು ಇಪ್ಪತ್ತರಲ್ಲಿ ನಾವು ನೋಡ್ತೇವೆ, ನಾವು ಬೇಡೋದಕ್ಕಿಂತ ಹೆಚ್ಚಾಗಿ, ಯೋಚಿಸೋದಕ್ಕಿಂತ ಹೆಚ್ಚಾಗಿ ದೇವರು ಕೊಡ್ತಾನಂತೆ. ವಾವ್, ನಮ್ಮ ದೇವರು ಬಹಳ ದೊಡ್ಡ ದೇವರು. ಅಷ್ಟೇ ಅಲ್ಲ ಪ್ರಿಯರೇ, ತನ್ನ ಮೂಲಕ ದೇವರ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ ಯೇಸು ಸ್ವಾಮಿ. ಆತನು ನಾವು ಆತನ ಹತ್ರ ಬರೋದಾದ್ರೆ ಆತನು ನಮ್ಮನ್ನು ರಕ್ಷಿಸಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಆತನ ಹತ್ರ ಇರೋಣ, ಆತನಲ್ಲಿ ಪ್ರಾರ್ಥನೆ ಮಾಡೋಣ, ವಾಗ್ದಾನವನ್ನು ಹಿಡ್ಕೊಂಡು ಪ್ರಾರ್ಥನೆ ಮಾಡೋಣ. ಕಷ್ಟಗಳಿಂದ, ಸಮಸ್ಯೆಗಳಿಂದ, ವಿರೋಧಿಗಳಿಂದ ಬಿಡಿಸಲಿಕ್ಕೆ ಶಕ್ತನಾದಂಥ ದೇವರ ಹತ್ರ ಬರೋಣ. ಆತನೊಟ್ಟಿಗೆ ನಮ್ಮ ಸಂಬಂಧವನ್ನು ಆಳವಾಗಿ ಇಟ್ಕೊಳ್ಳೋಣ ಪ್ರಿಯರೇ.
ದೇವರು ನಮ್ಮನ್ನು ಕರೆದಾತನು ಕೈ ಬಿಡೋದಿಲ್ಲ, ಕೊನೆಯವರೆಗೂ ನಡೆಸ್ತಾನೆ. ಹಲ್ಲೆಲೂಯಾ. ಆತನ ಕೃಪೆ ನಮಗೆ ಒದಗಿಸ್ತಾನೆ, ಯಾವ ಕೊರತೆ ಇಲ್ಲದಂತೆ ನಡೆಸ್ತಾನೆ. ಇನ್ನೊಂದು ಇನ್ನೊಂದು ಆವರ್ತಿ ನಾನು ಆ ವಾಕ್ಯನ ಓದಿ ಮುಗಿಸೋಣ ಪ್ರಿಯರೇ, ಪ್ರಾರ್ಥನೆ ಮಾಡೋಣ. ದೇವರು ಸಕಲ ವಿಧವಾದ ದಾನಗಳನ್ನು ನಮ್ ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಸ ಪರಿಪೂರ್ಣತೆಯುಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು. ದೇವರು ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯಾರ್ಯಾರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀರೋ, ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ತೇನೆ. ಯಾರ್ಯಾರು ಈ ಚಾನಲಲ್ಲಿ ಜಾಯ್ನ್ ಆಗಿದ್ದೀರಾ, ನಿಮಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ತೇನೆ. ದೇವರ ಆಶೀರ್ವಾದ ಮಾಡಲಿ. ಪ್ರೀತಿಯುಳ್ಳ ಪರಲೋಕ ತಂದೆ, ಅಪ್ಪ, ವಾಕ್ಯ ಕೇಳಿದ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸಪ್ಪ. ನೀನು ಧಾರಾಳವಾಗಿ ಎಲ್ಲ ಆತ್ಮಿಕ ವರದಾನಗಳನ್ನು, ಆಶೀರ್ವಾದಗಳನ್ನು, ನಮ್ಮ ಅಗತ್ಯಗಳನ್ನು ಕೊಡುವುದಕ್ಕೆ ಶಕ್ತನಾಗಿದ್ದೀರಿ ಸ್ವಾಮಿ. ನಿಮ್ಮೊಟ್ಟಿಗೆ ನಮ್ಮ ಸಂಬಂಧ ಚೆನ್ನಾಗಿ ಬೆಳೆಸಿಕೊಳ್ಳುವಂತೆ ಸಹಾಯ ಮಾಡು. ವಾಗ್ದಾನ ನೆರವೇರಿಸುವ ದೇವರು, ನಿಮ್ಮನ್ನು ನಂಬುವಂತೆ ಸಹಾಯ ಮಾಡು. ಎಲ್ಲ ಸಮಸ್ಯೆಗಳಿಂದ ಬಿಡಿಸುವಂಥ ದೇವರು ನಮಗೆ ಸಹಾಯ ಮಾಡುತ್ತಿರುವುದಕ್ಕಾಗಿ ಸ್ತೋತ್ರ. ಇವತ್ತಿನ ದಿನ ಎಲ್ಲರನ್ನ ನಿನ್ನ ಕರಗಳಿಗೆ ಒಪ್ಪಿಸ್ತೇನೆ, ಆಶೀರ್ವದಿಸು. ಬರ್ತ್ಡೇ, ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿರುವಂಥ ನನ್ನ ಸಹೋದರ ಸಹೋದರನ ಆಶೀರ್ವದಿಸು ದೇವರು. ಅವರ ಕುಟುಂಬನ ಆಶೀರ್ವದಿಸು, ಅವರ ಜೀವಿತನ ಆಶೀರ್ವದಿಸು. ಇಲ್ಲಿವರೆಗೂ ನಡೆಸಿದರೆ ಸಪ್ಪ, ಇನ್ನು ಮುಂದೆಯೂ ನಡೆಸು. ಕಳೆದ ವರ್ಷ ಕಾಪಾಡಿದರೆ ಹೊಸ ವರ್ಷದಲ್ಲಿ ಕೂಡ ನೀನು ಕಾಪಾಡು ರಾಜ. ನಿನ್ನ ಆಶೀರ್ವಾದವನ್ನು ಸುರಿಸಿ ಕಾಪಾಡಬೇಕೆಂಬುದಾಗಿ ಎಲ್ಲ ಘನತೆ, ಮಾನ, ಮಹಿಮೆ ಕರ್ತನೆ ನಿಮಗೊಬ್ಬರಿಗೆ ಸಲ್ಲಿಸ್ತೇನೆ, ಆಶೀರ್ವದಿಸು ಎಂದು. ಎಲ್ಲ ಸಹೋದರ ಸಹೋದರನ ಆಶೀರ್ವದಿಸು. ಯಾರ್ಯಾರು ಅನಾರೋಗ್ಯದಲ್ಲಿರ್ತಾರೋಪ್ಪ ಅವರಿಗೆ ಮುಟ್ಟು, ಬಿಡುಗಡೆ ಕೊಡು, ಗುಣಪಡಿಸು. ಮಕ್ಕಳಿಲ್ಲದವರಿಗಾಗಿ ಪ್ರಾರ್ಥಿಸುತ್ತೇನೆ, ಅವರಿಗೆ ಮಕ್ಕಳ ಭಾಗ್ಯ ಕೊಡು. ಯೇಸುವಿನ ನಾಮದಲ್ಲಿ ಮಕ್ಕಳಾಗುವಂತೆ ಕೃಪೆ ಮಾಡು. ಅಡೆ ತಡೆಗಳನ್ನು ನೀಗಿಸು ಕರ್ತನೆ. Right now I submit all of this, my brothers and sisters, into your mighty hand. ನೀನು ಎಲ್ಲವನ್ನು ಕೊಡುವುದಕ್ಕೆ ಶಕ್ತನಾಗಿದ್ದರೆ ಇವರಿಗೆ ಮಕ್ಕಳ ಭಾಗ್ಯ ಕೊಡು, ಆರೋಗ್ಯ ಕೊಡು, ಓ ನೆಮ್ಮದಿ ಕೊಡು, ಸಮಾಧಾನ ಶಾಂತಿ ಕೊಡು. ಜಾಬ್ ಇಲ್ಲದವರಿಗೆ ಜಾಬ್ ಕೊಡು, ಕೆಲಸ ಇಲ್ಲದವರಿಗೆ ಕೆಲಸ ಕೊಡು ಸ್ವಾಮಿ. ಸಹಾಯ ಮಾಡುವಪ್ಪ. ಅವರು ಬೇಡುತ್ತಿರುವಂಥ ಬೇಡಿಕೆನ ಆಲಿಸು ಕರ್ತನೆ. ಎಲ್ಲ ಘನತೆ, ಮಾನ, ಮಹಿಮೆ ನಿಮಗೆ ಸಲ್ಲಿಸ್ತಾ ಇದ್ದೇನೆ. ಇಡೀ ದಿನವೆಲ್ಲ ನಿಮ್ಮ ಪಾದಕ್ಕೆ ಅರ್ಪಿಸ್ತೇವೆ. ಅವ್ರು ಎಲ್ಲೆಲ್ಲಿ ಜಾಬ್ ಮಾಡ್ತಾರೋ, ಕೆಲಸ ಮಾಡ್ತಾರೋ, ಸೇವೆ ಮಾಡ್ತಾರೋ, ಅದಲ್ಲಿ ಆ ಸ್ಥಳಗಳಲ್ಲಿ ಅವರು ನಿನ್ನ ನಾಮ ಮಹಿಮೆ ಪಡಿಸಲು ಸಹಾಯ ಮಾಡು. ಯೇಸುವಿನ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕ ತಂದೆ, ಆಮೇನ್. ದೇವರು ನಿಮ್ಮನ್ನೆಲ್ಲರನ್ನ ಆಶೀರ್ವಾದ ಮಾಡಲಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಸಾಧ್ಯವಾದರೆ ಸಾಯಂಕಾಲ ಲೈವಲ್ಲಿ ಬರ್ತೇನೆ. ನೀವು ಫ್ರೀ ಇದ್ದರೆ ಅರೌಂಡ್ ಟೆನ್ ಫಿಫ್ಟೀನ್ ಯಾ ಟೆನ್ ಥರ್ಟಿ ನೀವು ಫ್ರೀ ಇದ್ದರೆ ನೀವು ದರ್ ಬರ್ಬೋದು. ನಾವು ಟ್ರೈ ಮಾಡೋಣ, ಟೆನ್ ಫಿಫ್ಟೀನ್ ಟೆನ್ ಥರ್ಟೀನ್ಗೆ ಬರಲಿಕ್ಕೆ ಟ್ರೈ ಮಾಡ್ತೇನೆ. ನೀವು ಫ್ರೀ ಇದ್ದರೆ ಜಾಯಿನ್ ಆಗಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಮತ್ತೆ ಹೊಸ ವಿಡಿಯೋದಲ್ಲಿ ಬೇಗನೆ ಭೇಟಿಯಾಗೋಣ. God bless you. ಸಾಯ ಸಾಧ್ಯವಾದರೆ ಸಾಯಂಕಾಲ ಲೈವಲ್ಲಿ ಭೇಟಿಯಾಗೋಣ. God bless you. Take care. Have a blessed day. Amen.